ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಇವತ್ತಿನ ಈ ಒಂದು ಭಾಗದಲ್ಲಿ ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ತಿಳಿಯೋಣ. So S D F D ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಈ ಒಂದು ಬ್ಯಾಚ್ ಅನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಸೊ ಪ್ರಶ್ನೆಗಳನ್ನ ನೋಡೋಣ ಬನ್ನಿ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಮೊದಲೇ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗಿನ ಯಾವ ವಿಧಿಯು ಲೋಕಸಭೆಗೆ ಸ್ಪರ್ಧಿಸಲು ಕನಿಷ್ಠ ಇಪ್ಪತ್ತೈದು ವರ್ಷಗಳಾಗಿರಬೇಕು ಅಂತ ತಿಳಿಸ್ತದೆ? ನಿಮ್ಮ ಆಯ್ಕೆಗಳನ್ನ ಇಲ್ಲಿ ಕಾಣ್ತಾ ಇದ್ದೀರಾ. ಸೊ ಇದರಲ್ಲಿ ಸರಿಯಾದ ಆಯ್ಕೆ ಯಾವುದು? ಯಾರೆಲ್ಲ ಜಾಯ್ನ್ ಆಗಿದ್ರೆ ಎಲ್ರಿಗೂ ನಮಸ್ಕಾರ. ಹರ್ಷಿತಾ ಅವರೇ, ಅಶ್ವಿನಿ ಅವರೇ, ಬೀರ್ಲಿಂಗ ಅವರೇ, ಅನುರಾಧ ಅವರೇ, ಪುಷ್ಪ ಅವರೇ, ಲಲಿತಾ ಅವರೇ, ಅನ್ಶುಲ್ ಅವರೇ ನಮಸ್ಕಾರ. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಹರ್ಷಿತಾ ಅವರು ರಷ್ಯಾ ಲೆವೆನ್ ಅಂತಿದ್ರಿ. ಓ, ಹಿಂದಿನ ತರಗತಿ ಕ್ವಶನ್ ಅನ್ಕೊಂತೀನಿ ಅಲ್ವಾ? ಸೊ ನೋಡೋಣ, ಒಂಬತ್ತು ಅಂತ ನಾನು ಅಲ್ಲಿ ಕೊಟ್ಟಿದ್ದೆ, ನೀವು ಹನ್ನೊಂದು ಅಂತ ಹೇಳ್ತಿದ್ರಿ. ಸೊ ಅಪ್ಡೇಟ್ ಆಗಿರ್ಬೇಕು. ಸೊ ನೋಡೋಣ. ಸೊ ಇಲ್ಲಿ ಬಿ ಅಂತ ಹೇಳ್ತಿದ್ರಿ ಸಾಕಷ್ಟು ಜನ. ಈ ಕೆಳಗಿನ ಯಾವ ವಿಧಿ ಲೋಕಸಭೆಗೆ ಸ್ಪರ್ಧಿಸಲು ಇಪ್ಪತ್ತೈದು ವರ್ಷಗಳಾಗಿರ್ಬೇಕು ಅನ್ನುವಂಥದ್ದನ್ನ ತಿಳಿಸ್ತಾ ಇದೆ ಅನ್ನುವಂಥದ್ದು ಆಪ್ಷನ್ ಬಿ, ಎಂಬತ್ನಾಲ್ಕು ಭಾಗ ಬಿ ವಿಧಿ ತಿಳಿಸುವಂಥದ್ದು. ಲೋಕಸಭೆಯ ಸದಸ್ಯರ ಅರ್ಹತೆಗಳು ಏನಂತಂದ್ರೆ ಭಾರತೀಯ ನಾಗರಿಕನಾಗಿರ್ಬೇಕು, ಎಂಬತ್ನಾಲ್ಕು ಭಾಗ ಎ ತಿಳಿಸುವಂಥದ್ದು. ಲೋಕಸಭೆಗೆ ಸ್ಪರ್ಧಿಸಲು ಕನಿಷ್ಠ ಇಪ್ಪತ್ತೈದು ವರ್ಷಗಳನ್ನು ಹೊಂದಿರಬೇಕು, ಎಂಬತ್ನಾಲ್ಕು ಬಿ ವಿಧಿ ತಿಳಿಸ್ತದ. ಲೋಕಸಭೆಯು ಕಾನೂನಿನ ಮೂಲಕ ಹ್ಮ್ ಕಾಲ ಕಾಲಕ್ಕೆ ನಿಗದಿಪಡಿಸುವಂತಹ ಅರ್ಹತೆಗಳನ್ನು ಹೊಂದಿರಬೇಕು ಅನ್ನುವಂಥದ್ದು ಅಲ್ವಾ? ಅದು ಎಂಬತ್ನಾಲ್ಕು ಭಾಗ ಸಿ ಅಂತಕ್ಕಂಥದ್ದು ತಿಳಿಸ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಎರಡನೇ ಪ್ರಶ್ನೆ, ಸ್ವಾತಂತ್ರ್ಯ ನಂತರ ಮೊದಲ ಸ್ಪೀಕರ್ ಅಥವಾ ಸಭಾಪತಿಯಾಗಿ ಕಾರ್ಯನಿರ್ವಹಿಸಿದವರು ಯಾರು ಅನ್ನೋದನ್ನ ನೀವು ಇಲ್ಲಿ ಗುರುತಿಸಬೇಕು. ನಿಮ್ಮ ಆಯ್ಕೆಗಳು option A Sardar Hukum Singh, C option B G V Malvankar, C Ananthasayanam Iyengar, ಇನ್ನು ಸಿ ಬಲರಾಮ್ ಜಾಖರ್. ನಿಮ್ಮ ಉತ್ತರ ಯಾವುದಲ್ಲಿ? ಇದು ಈ ಹಿಂದೆ ಒಂದ್ಸಲ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಕೆಲವರು ಬಿ ಅಂತ ಕೊಡ್ತಾ ಇದ್ರಿ, ಕೆಲವರು ಸಿ ಅಂತ ಕೊಡ್ತಾ ಇದ್ರಿ. ಓಕೆ, ಇಲ್ಲಿ ಬಿ ಅಂತ ಯಾರು ಕೊಡ್ತೀರಾ ನಿಮ್ಮ ಉತ್ತರ ಸರಿ. ಜಿ ವಿ ಮಾಳವಂಕರ್ ಏನಿದಾರಲ್ಲ, ಇವರು ನಮ್ಮ ದೇಶ ಸ್ವತಂತ್ರಗೊಂಡ ನಂತರ ಮೊಟ್ಟ ಮೊದಲನೇದಾಗಿ ಸ್ಪೀಕರ್ ಅಥವಾ ಸಭಾಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ಅಂತಕ್ಕಂಥದ್ದು, ಹೌದಾ? ಸೊ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆದು ರಚನೆ ಆದಂತಹ ಮೊದಲ ಲೋ ಲೋಕಸಭೆಗೆ ಜಿ ವಿ ಮಾಳವಂಕರ್ ಅವರು ಸ್ಪೀಕರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇದಕ್ಕೂ ಮೊದಲು ಇವರು ಶಾಸಕಾಂಗ ಸಭೆಯಲ್ಲಿಯೂ ಕೂಡ ಸ್ಪೀಕರ್ ಹುದ್ದೆಯನ್ನೇ ಅಲಂಕರಿಸಿದ್ರು ಹಾಗೂ ತಾತ್ಕಾಲಿಕವಾಗಿ ಸಂಸತ್ತಿನಲ್ಲೂ ಕೂಡ ಸಭಾಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಜಿ ವಿ ಮಾಳವಂಕರ್ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ ಬನ್ನಿ. ಕೇಂದ್ರ ಸಚಿವ ಸಂಪುಟ ಯಾವುದಕ್ಕೆ ಹೊಣೆಯಾಗಿರುತ್ತದೆ? ಕೇಂದ್ರ ಸಚಿವ ಸಂಪುಟವು ಈ ಕೆಳಗಿನ ಯಾವುದಕ್ಕೆ ಹೊಣೆಯಾಗಿರುತ್ತದೆ? ಆಪ್ಷನ್ ಎ ಲೋಕಸಭೆಗೆ, ಬಿ ಅಧ್ಯಕ್ಷರು, ಸಿ ಸರ್ವೋಚ್ಚ ನ್ಯಾಯಾಲಯಕ್ಕೆ, ಇನ್ನು ಡಿ ರಾಜ್ಯಸಭೆಗೆ. ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ? ಆಪ್ಷನ್ ಎ ಅಂತ ಕೆಲವರೆಲ್ಲ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಉತ್ತರ ಲೋಕಸಭೆ ಅಂತಕ್ಕಂಥದ್ದು. ಕೆಲವರು ಬಿ ಕೂಡ ಕೊಟ್ರಿ, but A is the correct answer ಸ್ನೇಹಿತರೆ. ಭಾರತದಲ್ಲಿ ಪ್ರಚಲಿತ ಸಂಸತ್ತಿನ ವಿತರಣೆ ಮತ್ತು ಸಂವಿಧಾನ ಏನಿದೆಯಲ್ಲ, ಸಂವಿಧಾನದ ಎಪ್ಪತ್ತೈದು ಭಾಗ ಮೂರರ ಪರಿಚ್ಛೇದದ ಅಡಿಯಲ್ಲಿ ಪ್ರಧಾನಿ ನೇತೃತ್ವದ ಮಂತ್ರಿಮಂಡಲ ಏನಿದೆಯಲ್ಲ, ಆ ಪ್ರಧಾನಿ ನೇತೃತ್ವದ ಮಂತ್ರಿಮಂಡಲ ಒಟ್ಟಾರೆಯಾಗಿ ಯಾರಿಗೆ ಜವಾ ಜವಾಬ್ದಾರಿ ಆಗಿರ್ತದೆ ಅಂದ್ರೆ ಲೋಕಸಭೆಗೆ ಜವಾಬ್ದಾರಿ ಆಗಿರುತ್ತೆ ಅನ್ನುವಂಥದ್ದು. ಇದು ದೇಶದ ಪ್ರತಿಯೊಬ್ಬ ನಾಗರಿಕರಿಂದ ಪ್ರತಿನಿಧಿಸಲ್ಪಡ್ತದೆ. ಹಾಗಾಗಿ ಎ ಸರಿಯಾದ ಉತ್ತರವಾಗಿತ್ತು, ಲೋಕಸಭೆ. ಇನ್ನು ನೆಕ್ಸ್ಟ್, ಭಾರತದ ಸಂಸತ್ತಿನ ಉಭಯ ಸದನಗಳ ಜಂಟಿ ಅಧಿವೇಶನವನ್ನ ಕರೆಯುವಂತಹ ಅಧಿಕಾರ ಈ ಕೆಳಗಿನ ಯಾರಿಗಿರ್ತದೆ? ರಾಷ್ಟ್ರಪತಿಗೆ, ಉಪರಾಷ್ಟ್ರಪತಿಗೆ, ಸ್ಪೀಕರ್ಗೆ, ಇನ್ನ ಸರ್ವೋಚ್ಚ ನ್ಯಾಯಾಲಯಕ್ಕೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಜಂಟಿ ಅಧಿವೇಶನ ಕರೆಯುವಂತಹ ಅಧಿಕಾರ ಯಾರಿಗೆ? ಎಸ್, ಸೊ ಉತ್ತರಗಳು ಬರ್ತಾ ಇದ್ದಾವೆ. ಆಪ್ಷನ್ ಎ ಅಂತ ಕೆಲವರು ಕೊಡ್ತಾ ಇದ್ದಾರೆ ಆಲ್ಮೋಸ್ಟ್, ಕೆಲವರು ಸಿ ಕೊಟ್ರಿ, ಬಟ್ ಸರಿಯಾದ ಉತ್ತರ ರಾಷ್ಟ್ರಪತಿಗೆ ಇರ್ತದೆ ಸ್ನೇಹಿತರೆ. ರಾಷ್ಟ್ರಪತಿ ಅಂತಕ್ಕಂಥದ್ದು ಸಂವಿಧಾನದ ಐವತ್ತೆರಡನೇ ವಿಧಿ ಏನಿದೆಯಲ್ಲ, ರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನು ಕಲ್ಪಿಸಿರ್ತದೆ. ರಾಷ್ಟ್ರಪತಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಈ ಉಭಯ ಸದನಗಳು ಅಂದ್ರೆ ಅಂದ್ರೆ ಎರಡು ಸದನಗಳ ಜಂಟಿ ಅಧಿವೇಶನವನ್ನ ಕರೆಯುವಂತ ಅಧಿಕಾರ ಹೊಂದಿರ್ತಾರೆ. ಎರಡೂ ಸದನಗಳ ನಡುವೆ ಒಂದು ಯಾವುದಾದ್ರು ಮಸೂದೆಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಉಂಟಾದಾಗ ಆ ಒಂದು ಅಭಿಪ್ರಾಯಗಳನ್ನ ಇತ್ಯರ್ಥಪಡಿಸಲು ಇವ್ರು ಏನ್ ಮಾಡ್ತಾರೆ, ಜಂಟಿ ಸಭೆಯನ್ನ ಕರೀತಾರೆ. So president is the correct answer. ಮುಂದಿನ ಕ್ವಶನ್, ಸಂಸದೀಯ ರೂಪದ ಸರ್ಕಾರದಲ್ಲಿ ಸಚಿವ ಮಂಡಳಿಯು ಯಾರಿಗೆ ಜವಾಬ್ದಾರವಾಗಿರುತ್ತದೆ? ನಿಮ್ಮ ಆಯ್ಕೆಗಳು ರಾಷ್ಟ್ರಾಧ್ಯಕ್ಷರಿಗೆ, ಬಿ ಸರ್ವೋಚ್ಚ ನ್ಯಾಯಾಲಯಕ್ಕೆ, ಸಿ ಸಂಸತ್ತಿಗೆ, ಡಿ ಪ್ರಧಾನಮಂತ್ರಿಗೆ. ನಿಮ್ಮ ಉತ್ತರ ಏನು ಸ್ನೇಹಿತರೆಯಲ್ಲಿ? ಸಂಸದೀಯ ರೂಪದ ಸರ್ಕಾರದಲ್ಲಿ ಸಚಿವ ಮಂಡಳಿ ಯಾರಿಗೆ ಜವಾಬ್ದಾರನಾಗಿರ್ತದೆ?
ಕೆಲವರು ಸಿ, ಕೆಲವರು ಎ ಕೊಡ್ತಾ ಇದ್ರಿ. ಸರಿಯಾದ ಉತ್ತರ ಸಂಸತ್ತು, ಪಾರ್ಲಿಮೆಂಟ್ಗೆ. ಹೌದಾ? ಪಾರ್ಲಿಮೆಂಟ್ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿತ್ತು. ಸಂಸದೀಯ ರೂಪದ ಸರ್ಕಾರ ಅಂತಕ್ಕಂಥದ್ದು ಏನಾಗತ್ತ, ಸಚಿವ ಮಂಡಳಿ ಮುಖ್ಯವಾಗಿ ಪಾರ್ಲಿಮೆಂಟ್ಗೆ ಜವಾಬ್ದಾರವಾಗಿರುವಂಥದ್ದು. ಅಧ್ಯಕ್ಷೀಯ ಮಾದರಿ ಏನ್ ಬರುತ್ತಲ್ಲ, ಆ ಅಧ್ಯಕ್ಷೀಯ ಮಾದರಿ ಸಚ ಸರ್ಕಾರದಲ್ಲಿ ಸಚಿವ ಸಂಪುಟ ಯಾರಿಗೆ ಜವಾಬ್ದಾರನಾಗಿರ್ತದೆ ಅಂದ್ರೆ ರಾಷ್ಟ್ರಪತಿಗೆ. Okay, for exam for example ಅಧ್ಯಕ್ಷೀಯ ಮಾದರಿ ಅಂತಂದ್ರೆ ಈ ಅಮೆರಿಕ ಅಂತ ಹೇಳ್ಬೋದು. ಅಧ್ಯಕ್ಷೀಯ ಮಾದರಿ ಸರ್ಕಾರ ಅಲ್ಲಿ ಇರ್ತದ, ನಮ್ದು ಸಂಸದೀಯ ಮಾದರಿ ಸರ್ಕಾರ, ಹಾಗಾಗಿ ಸಂಸತ್ತಿಗೆ ಜವಾಬ್ದಾರನಾಗಿರುವಂಥದ್ದು. ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಯಾವ ದೇಶದ ಸಂಸತ್ತನ್ನ ಮಜೀಸ್ ಅಂತ ಕರೀತಾರೆ? ಮಜೀಸ್. ನಿಮ್ಮ ಆಯ್ಕೆಗಳು option A Malaysia, B China, C France, ಇನ್ನು ಡಿ ಇರಾನ್. ನಿಮ್ಮ ಆಯ್ಕೆ ಯಾವುದಿಲ್ಲ? ಈ ಕೆಳಗಿನ ಯಾವ ಒಂದು ದೇಶದ ಪಾರ್ಲಿಮೆಂಟ್ ಅನ್ನ ಮಜೀಸ್ ಅಂತ ಕರೀತಾರೆ? ಪಾರ್ಲಿಮೆಂಟ್ಗಳನ್ನ ಕೇಳುವ ಸಾಧ್ಯತೆ ಇರ್ತದೆ. ಯಾವುದರ ಒಂದು ದೇಶದ ಪಾರ್ಲಿಮೆಂಟ್ ಆಗಿರ್ಬೋದು, ಕರೆನ್ಸೀಸ್ಗಳಾಗಿರ್ಬೋದು, ಹ್ಮ್ ಅಥವಾ ಕ್ಯಾಪಿಟಲ್ಸ್ ಆಗಿರಬಹುದು. ಸೊ ಇಲ್ಲಿ ಆಪ್ಷನ್ ಸಿ ಅಂತ ಕೊಡ್ತಾ ಇದ್ರಿ ಕೆಲವರು. ಸರಿಯಾದ ಆಯ್ಕೆ ಅಂತಂದ್ರೆ ಅದು ಇರಾನ್ದು ಸ್ನೇಹಿತರೆ, ಆಪ್ಷನ್ ಡಿ. ಇರಾನ್ ದೇಶದ ಪಾರ್ಲಿಮೆಂಟ್ ಅನ್ನ ಮಜಿಸ್ ಅಂತ ಕರೀತಾರೆ. ಬ್ರಿಟನ್, ಕೆನಡಾ ಮತ್ತು ನಮ್ಮ ಭಾರತದಲ್ಲಿ ಪಾರ್ಲಿಮೆಂಟ್ ಅಂತ ಕರೀತಾರೆ ಸಂಸತ್ತನ್ನ. ಹ್ಮ್ ಆಮೇಲೆ ಅಮೆರಿಕಾದವರು ಕಾಂಗ್ರೆಸ್ ಅಂತ ಕರೀತಾರೆ. ಜಪಾನ್ನಲ್ಲಿ ಡಯಟ್ ಅಂತ ಕರೀತಾರೆ. ಆಸ್ಟ್ರೇಲಿಯಾದ ಒಳಗಡೆ ಫೆಡರಲ್ ಪಾರ್ಲಿಮೆಂಟ್ ಅಂತ ಕರೀತಾರೆ. ಬ್ರಾಜಿಲ್ ಏನಿದೆ, ಬ್ರಾಜಿಲ್ನಲ್ಲಿ ನ್ಯಾಷನಲ್ ಕಾಂಗ್ರೆಸ್ ಅಂತ ಕರೀತಾರೆ ಅವರು. ಕೊಲಂಬಿಯಾದವರು ಕೂಡ ಕಾಂಗ್ರೆಸ್ ಅಂತ ಕರೀತಾರೆ. ಅಮೆರಿಕ, ಕೊಲಂಬಿಯಾ ಕಾಂಗ್ರೆಸ್ ಅಂತ ಕರೀತಾರೆ. ಮಲೇಷಿಯಾ ಪಾರ್ಲಿಮೆಂಟ್ ಅಂತ ಹೇಳ್ತಾರೆ. ಚೀನಾ ಯುವನ್ ಅಂತ ಕರೀತದ, ಚೀನಾ ಯುವನ್ ಅಂತ ಕರೀತದ. ರಷ್ಯಾದ ಏನಿದೆಲ್ಲ ಸುಪ್ರೀಂ ಸೋವಿಯತ್ ಅಂತ ಹೇಳ್ತಾರೆ. ಬ್ರಿಟನ್ ಸಂಸತ್ತನ್ನ ಮಾತೃ ಸಂಸತ್ತು ಅಂತ ಹೇಳ್ತಾರೆ. ಬ್ರಿಟನ್ ಸಂಸತ್ತನ್ನ ಮಾತೃ ಸಂಸತ್ತು ಅಂತ ಹೇಳ್ತಾರೆ. ಓಕೆ, ಏನೋ ಮುಂದಿನ ಪ್ರಶ್ನೆಗೆ ಬನ್ರಿ. ಭಾರತದ ಸಂಸತ್ತು ಈ ಕೆಳಗಿನವುಗಳನ್ನ ಒಳಗೊಂಡಿದೆ. ಹಾಗಾದ್ರೆ ಏನನ್ನ ಒಳಗೊಂಡಿದೆ? ಆಪ್ಷನ್ ಎ ಪ್ರಧಾನಮಂತ್ರಿ, ಬಿ ರಾಷ್ಟ್ರಪತಿ, ಸಿ ರಾಜ್ಯಸಭೆ, ಇನ್ನು ಡಿ ಲೋಕಸಭೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದು? ಭಾರತದ ಸಂಸತ್ತನ್ನ ಈ ಏನು ಈ ಕೆಳಗಿನ ಅಂಶಗಳನ್ನ ಒಳಗೊಂಡಿರ್ತದ, ಯಾವುದನ್ನ ಒಳಗೊಂಡಿರ್ತದ? ಕೇವಲ ಪ್ರಧಾನಮಂತ್ರಿ ಮಾತ್ರನೋ, ಅಥವಾ ಪ್ರಧಾನಮಂತ್ರಿ ರಾಷ್ಟ್ರಪತಿಗಳನ್ನು ಒಳಗೊಂಡಿರ್ತದೋ, ಅಥವಾ ರಾಜ್ಯಸಭೆ ಲೋಕಸಭೆಯನ್ನು ಒಳಗೊಂಡಿರ್ತದೋ, ಅಥವಾ ಪ್ರಧಾನಮಂತ್ರಿ ರಾಜ್ಯ ರಾಷ್ಟ್ರಪತಿ ಮತ್ತು ರಾಜ್ಯಸಭೆಯನ್ನು ಒಳಗೊಂಡಿರ್ತದೋ?
ಸಿ ಅಂತ ಬಹಳಷ್ಟು ಬಿ ಸಿ ಡಿ ಅಂತ ಹೇಳ್ತಿದ್ರಿ. ಬಿ ಸಿ ಡಿ ಹೌದಾ? ಆಕ್ಚುಲಿ ಬಿ ಸಿ ಡಿನೇ ಹೌದು, correct. B C D A ಬರಲ್ಲ, ಇಲ್ಲಿ ಆಯ್ಕೆಗಳು ತಪ್ಪು, ಕರೆಕ್ಟ್. ಬಿ ಸಿ ಡಿ ಬರಬೇಕು, B C D correct correct. So ಇಲ್ಲಿ ಪ್ರಧಾನ್ ಪ್ರಧಾನ ಮಂತ್ರಿ ಅನ್ನೋಕ್ಕಿಂತ ಏನು ಬರ್ತದ? ಬಿ ಸಿ ಡಿ ಬರ್ತದ. ರಾಷ್ಟ್ರಪತಿ, ರಾಜ್ಯಸಭೆ, ಲೋಕಸಭೆ ಈ ಮೂರನ್ನು ಒಳಗೊಂಡಿರ್ತದೆ. ಭಾರತದ ಸಂಸತ್ತು, ಭಾರತದ ಪಾರ್ಲಿಮೆಂಟ್ ಏನಾಗಿರ್ತದ, ಮೂರು ಭಾಗಗಳನ್ನು ಒಳಗೊಂಡಿರ್ತದ: ರಾಷ್ಟ್ರಪತಿ, ರಾಜ್ಯಸಭೆ, ಲೋಕಸಭೆ. ಇದನ್ನು ಸ್ವಲ್ಪ ಸರಿಪಡಿಸ್ಕೊಳ್ಳಿ ಸ್ನೇಹಿತರೆ, ಆಯ್ಕೆಗಳು ಇರ್ಲಿ ಇರ್ಲಿಲ್ಲ. ಓಕೆ, ಇದು ತಪ್ಪ ಆಯ್ಕೆ. ರಾಜ್ಯಸಭೆಯನ್ನ ಮೇಲ್ಮನೆ ಅಂತ ಕರಿತೀವಿ, ಲೋಕಸಭೆಯನ್ನ ಕೆಳಮನೆ ಅಂತ ಕರಿತೀವಿ. ರಾಜ್ಯಸಭೆ ಮೇಲ್ಮನೆ, ಲೋಕಸಭೆ ಕೆಳಮನೆ ಆಗಿರ್ತದ. ರಾಷ್ಟ್ರಪತಿ, ರಾಜ್ಯಸಭೆ, ಲೋಕಸಭೆ ಈ ಮೂರನ್ನು ಸಂಸತ್ತು ಒಳಗೊಂಡಿರ್ತದೆ. Next question, Central Arid Zone Research Institute ಇದು ಎಲ್ಲಿ ಕಾಣ್ತದ, ಎಲ್ಲಿ ಕಂಡು ಬರ್ತದೆ? Central Arid Zone Research Institute ಅಂತಕ್ಕಂಥದ್ದು ಕಂಡು ಬರುವುದು ಎಲ್ಲಿ? ಆಪ್ಷನ್ ಎ ರಾಜಸ್ಥಾನದಲ್ಲಿ, ಬಿ ಹರಿಯಾಣ, ಸಿ ನವದೆಹಲಿ, ಡಿ ಪಂಜಾಬ್. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಉತ್ತರ ಯಾವುದು? ಓಕೆ, ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಅದು ಆಪ್ಷನ್ ಎ ಆಗಿತ್ತು, ರಾಜಸ್ಥಾನ ಅಂತಕ್ಕಂಥದ್ದು. ಸೊ ಇಲ್ಲಿ ಈ ಒಂದು ಏನು Central Zone Arid Zone of Research Institute ಅಂತ ಏನಿದೆಯಲ್ಲ, ಈ ಒಂದು ಕೇಂದ್ರವನ್ನ ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ರಾಜಸ್ಥಾನದ ಜೋಧ್ಪುರದಲ್ಲಿ ಸ್ಥಾಪನೆ ಮಾಡಿರ್ತದೆ. ಸೊ ಮರುಭೂಮಿ ಭಾಗದಲ್ಲಿ ಮರಗಳನ್ನ ಬೆಳೆಸುವ ಮತ್ತು ಅವುಗಳನ್ನ ರಕ್ಷಿಸುವುದಕ್ಕಾಗಿ ಸಂಬಂಧಿಸಿದಂತೆ ಈ ಒಂದು Central Arid Zone Research Institute ಕಂಡು ಬರ್ತದ. ಸರಿನಾ? ರಾಜಸ್ಥಾನ ಸರಿಯಾದ ಉತ್ತರವಾಗಿತ್ತು. ರಾಜಸ್ಥಾನದ ಗಂಗಾನಗರ ಎಂದರೆ ಅತಿ ಹೆಚ್ಚು ಉಷ್ಣ ಉಷ್ಣತೆಯನ್ನು ಹೊಂದಿರುವಂತಹ ನಗರ ನಗರ ಅಂತ ಹೇಳ್ತೀವಿ, ಗಂಗಾನಗರ ರಾಜಸ್ಥಾನದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಬನ್ರಿ. ಚೋಳರ ರಾಜಲಾಂಛನ ಯಾವುದು? ಚೋಳರ ರಾಜಲಾಂಛನ ಈ ಕೆಳಗಿನವುಗಳಲ್ಲಿ ಯಾವ್ದಾಗಿರ್ತದ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ವರಾಹ, ಬಿ ಹುಲಿ, ಸಿ ಸಿಂಹ, ಇನ್ನು ಡಿ ಗರುಡ. ನಿಮ್ಮ ಸರಿಯಾದ ಉತ್ತರ ಯಾವುದು? ಚೋಳರ ರಾಜಲಾಂಛನ. ಕೆಲವರು ಸಿಂಹ ಕೊಡ್ತಾ ಇದ್ರಿ, ವರಾಹ, ಹುಲಿ, ಸಿಂಹ, ಗರುಡ ಅಂತಕ್ಕಂಥದ್ದು. ಬಟ್ ಸರಿಯಾದ ಉತ್ತರ ಸ್ನೇಹಿತರೆ ಟೈಗರ್, ಹುಲಿ ಅಂತಕ್ಕಂಥದ್ದು. ಹುಲಿ ಸರಿಯಾದ ಉತ್ತರವಾಗಿತ್ತು. ಹೌದಾ? ಚೋಳ ಸಾಮ್ರಾಜ್ಯವು ಕೋರಮಂಡಲ ತೀರವೂ ಒಳಗೊಂಡಂತೆ ನೆಲ್ಲೂರಿನಿಂದ ದಕ್ಷಿಣದ ಪುದುಕೊಟ್ಟೈವರೆಗೆ ಹಬ್ಬಿಕೊಂಡಿತ್ತು. ಯಾವುದು? ಚೋಳ ಸಾಮ್ರಾಜ್ಯ. ಇದು ತುಂಗಭದ್ರಾ ನದಿಯ ದಕ್ಷಿಣದ ಭಾಗವನ್ನ ಹಾಗೂ ಮೈಸೂರಿನ ಕೆಲವು ಭಾಗಗಳನ್ನ ಒಳಗೊಂಡಿದ್ದು ಚೋಳಮಂಡಲ ಅಂತ ಇದಕ್ಕೆ ಕರೀತಾ ಇದ್ರು. ಏನಂತ ಕರೀತಾ ಇದ್ರು? ಚೋಳಮಂಡಲ ಅಂತ ಕರೀತಾ ಇದ್ರು.
ಇನ್ನು ಉರಯೂರು ಅಥವಾ ಅದನ್ನ ಹಳೆಯ ತಿರುಚನಾಪಳ್ಳಿ ಅಂತ ಕೂಡ ಕರಿತೀವಿ, ಇವರ ಆರಂಭಿಕ ರಾಜಧಾನಿ. ಉರಯೂರು ಚೋಳರ ಆರಂಭಿಕ ರಾಜಧಾನಿಯಾಗಿತ್ತು. ಹುಲಿ ಇವರ ಲಾಂಛನ, ಹುಲಿ ಲಾಂಛನವಾಗಿತ್ತು. ಓಕೆ, ಹುಲಿ ಹುಲಿ ಅಂತ ಅಂದಾಗ ದೇಶದಲ್ಲಿ ಅತಿ ಹೆಚ್ಚು ಹುಲಿಗಳು ಕಂಡು ಬರುವಂಥದ್ದು ಫಸ್ಟ್ ಮಧ್ಯಪ್ರದೇಶ, ಎರಡನೇದು ಭಾರತ, ಸಾರಿ ಸಾರಿ ಕರ್ನಾಟಕ, ಎರಡನೇದು ಯಾವುದು? ಕರ್ನಾಟಕ ಅಲ್ವಾ. ಇನ್ನು ಹುಲಿ ಗಣತಿ, ಹುಲಿ ಗಣತಿ ಹುಲಿ ಗಣತಿ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಅಲ್ವಾ. ಇನ್ನು ನೆಕ್ಸ್ಟ್ ನೋಡೋಣ, ಸಿಂಹಗಣತಿ. ಸಿಂಹಗಣತಿ ಪ್ರತಿ ಐದು ವರ್ಷಕ್ಕೊಮ್ಮೆ, ಪ್ರತಿ ಐದು ವರ್ಷಕ್ಕೊಮ್ಮೆ. ಆನೆ ಗಣತಿ ಕೂಡ ಐದು ವರ್ಷಕ್ಕೊಮ್ಮೆನೆ, ಆನೆ ಗಣತಿ ಕೂಡ ಐದು ವರ್ಷಕ್ಕೊಮ್ಮೆನೆ ಇರ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಬನ್ರಿ. ಪ್ರಪ್ರಥಮವಾಗಿ ಇಡೀ ದೇಶವನ್ನ ಸುಸಂಘಟಿಸಿದಂತಹ ಕೀರ್ತಿ ಪಡೆದಿರುವಂತಹ ಪ್ರಖ್ಯಾತ ದೊರೆ ಯಾರು? ನಿಮ್ಮ ಆಯ್ಕೆಗಳು option A Ashoka, B Bindusara, C Chandragupta Maurya, ಇನ್ನು ಡಿ ಧನನಂದ. ನಿಮ್ಮ ಸರಿಯಾದ ಉತ್ತರ ಯಾವುದು? ನಿಮ್ಮ ಆಯ್ಕೆಗಳನ್ನ ಗುರುತಿಸ್ರಿ, ಸರಿಯಾದ ಉತ್ತರ ಏನಾಗಿರ್ತದೆ? ಓಕೆ, ಇಲ್ಲಿ ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ ಎಂತಕ್ಕಂಥದ್ದು ಸ್ನೇಹಿತರೆ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿರ್ತದೆ. ಕೆಲವರು ಏಂತ ಕೊಡ್ತಾ ಇದ್ರಿ, ಇಡೀ ದೇಶವನ್ನ ಸುಸಂಘಟಿಸಿದಂತಹ ಕೀರ್ತಿಯನ್ನ ಚಂದ್ರಗುಪ್ತ ಮೌರ್ಯ ಪಡ್ಕೊಂಡಿರ್ತಾನೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಚಂದ್ರಗುಪ್ತ ತನ್ನ ಜೀವನದ ಕೊಲೆಗಾಲ ಕೊನೆಗಾಲದಲ್ಲಿ ಆ ಕೊನೆಗೆ ಏನ್ ಮಾಡ್ತಾನೆ, ಸಿಂಹಾಸನವನ್ನ ತ್ಯಜಿಸಿ ಜೈನ ಧರ್ಮವನ್ನ ಸ್ವೀಕರಿಸ್ತಾನೆ, ಸನ್ಯಾಸಿ ಆಗ್ತಾನೆ. ಸನ್ಯಾಸಿಯಾಗಿ ಕರ್ನಾಟಕದ ಶ್ರವಣ ಬೆಳಗೊಳಕ್ಕೆ ಬಂದು ತನ್ನ ಕೊನೆಯ ದಿನಗಳನ್ನ ಇಲ್ಲಿ ಕಳಿತಾನೆ ಅಂತಕ್ಕಂಥದ್ದು. ಇನ್ನು ಚಂದ್ರಗುಪ್ತ ಈತನ ಮಗ ಯಾರು? ಬಿಂದುಸಾರ ಅಂತಕ್ಕಂಥದ್ದು. ಬಿಂದುಸಾರನ ಮಗನೇ ಅಶೋಕನಾಗಿರ್ತಾನೆ. ಈ ಚಂದ್ರಗುಪ್ತ ಧನನಂದನನ್ನ ಹ್ಮ್ ಸದೆ ಬಡಿದು ಈ ಒಂದು ಇಡೀ ಒಂದು ಸಾಮ್ರಾಜ್ಯವನ್ನ ಸಂಘಟನೆ ಮಾಡಿರ್ತಾನೆ ಅಂತಕ್ಕಂಥದ್ದು. ಅದು ಏನಪ್ಪಾ ಅಂದ್ರೆ ಮೌರ್ಯ ಸಾಮ್ರಾಜ್ಯವಾಗಿರ್ತದೆ. ಸೊ ಸಿ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ನಿಮಗ್ ಮಾಹಿತಿ, ಇನ್ನೂ ಯಾರು ಅನ್ಅಕಾಡೆಮಿ ತರಬೇತಿ ಪಡ್ಕೋಬೇಕು ಅನ್ಕೊಂಡಿದ್ರೆ, ಇನ್ನೂ ಕೂಡ ಯಾರು ಜಾಯಿನ್ ಆಗಿಲ್ಲ, ನೀವು ಜಾಯಿನ್ ಆಗಬಹುದು. ಪ್ರತಿದಿನ ರಾತ್ರಿ ನನ್ನ ಪ್ಲಸ್ ತರಗತಿ ಏಳು ಗಂಟೆಗಿರುತ್ತೆ, ಇನ್ನು ಸ್ಪೆಷಲ್ ಕ್ಲಾಸ್ ಐದು ಮೂವತ್ತಕ್ಕಿರುತ್ತೆ. ಸೊ ಇಲ್ಲಿ ನೀವು ನೋಡಬಹುದು ಯಾವೆಲ್ಲ ಫೀಚರ್ಸ್ಗಳು ಇಲ್ಲಿ ಸಿಗ್ತವೆ ಅಂತಕ್ಕಂಥದ್ದು. ಅನ್ಅಕಾಡೆಮಿಯಲ್ಲಿ ಎಲ್ಲಾ ತರಗತಿಗಳನ್ನ ಒಂದೇ ವೇದಿಕೆಯಲ್ಲಿ ಸಬ್ ಎಲ್ಲ ಒಂದು ಮಾಹಿತಿಯನ್ನ, ಉಪಯುಕ್ತವಾಗಿರುವಂತಹ ಮಾಹಿತಿಗಳನ್ನ ಪಿ ಡಿ ಎಫ್ ಮುಖಾಂತರ ಪಡಿಬಹುದಾಗಿರ್ತದೆ. ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಕರ್ನಾಟಕ ಪಿ ಎಸ್ ಸಿ ಒತ್ತಿ ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಈ ತರ ಪೇಜ್ ಓಪನ್ ಆಗತ್ತಾ. ಆರ್ ಸಿ ಸಿ ಟೆನ್ ಅಂತ ಒತ್ಕೊಳ್ಳಿ, ಅಪ್ಲೈ ಬಟನ್ ಕೊಡಿ. ಓಕೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬಂತು, ಗ್ರೇಟ್ ಅಂತ ಒತ್ಕೊಳ್ಳಿ. ಈ ತರ ಪೇಜ್ ಓಪನ್ ಆಗತ್ತಾ, ಪ್ರೊಸೀಡ್ ಟು ಪೇ ಕೊಡಿ. ಆಮೇಲೆ ಏನಾಗತ್ತಾ, ಅಮೌಂಟ್ ಕಾಣಿಸುತ್ತಾ, ರಿದೀಮ್ ಕಾಣುತ್ತಾ. ರಿದೀಮ್ ಅಂತ ಅಂದ್ರೆ ಏನು, ನಿಮ್ಮ ಸ್ಪೆಷಲ್ ಕ್ಲಾಸ್ಗಳನ್ನು ನೋಡಿದಾಗ ಕ್ರೆಡಿಟ್ ಪಾಯಿಂಟ್ಸ್ ಆಗತ್ತೆ. More than thousand five hundred ಇತ್ತು ಅಂತಂದ್ರೆ ಸೊ ಅದು ಏನಾಗತ್ತ, ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡುತ್ತೆ. ಡೆಬಿಟ್ ಕ್ರೆಡಿಟ್ ಕಾರ್ಡ್ ಓದ್ಕೊಳ್ಳಿ, ಈ ತರ ಓಪನ್ ಆಗತ್ತೆ. ಇದ್ರಲ್ಲಿ ಯಾವ್ದಾರ ಒಂದನ್ನ ಯೂಸ್ ಮಾಡ್ಕೊಂಡು ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು. ಡೌಟ್ಸ್ಗಳಿತ್ತು ಅಂದ್ರೆ ನಂಬರ್ ಇದೆ seven zero one nine eight two zero eight seven zero, ಇದಕ್ಕೆ ನೀವು ಕರೆ ಅಥವಾ ವಾಟ್ಸಪ್ ಮಾಡಬಹುದು. ಮುಂದಿನ ಪ್ರಶ್ನೆಗೆ ಬನ್ನಿ ಹೋಗೋಣ. ಎಸ್ ಮಂಜುನಾಥ್ ಅವರೇ, ಜಾಯ್ನ್ ಆಗಿ ನೋಡೋಣ. ಇವತ್ತು ನೀವು ಜಾಯ್ನ್ ಆಗಿದ್ರೆ ನಮ್ಗೆ ಗೊತ್ತಾಗತ್ತೆ ಯಾರು ಜಾಯ್ನ್ ಆದ್ರು ಅಂತೇಳಿ ಗೊತ್ತಾಗತ್ತ, ನೋಡೋಣ. ಸೊ ದಮ್ಮ, ದಮ್ಮ ಎಂಬುದು ಈ ಕೆಳಗಿನ ಯಾವ ಭಾಷೆಯ ಧರ್ಮ ಪದದ ರೂಪ? ಧಮ್ಮ ಎಂಬುದು ಈ ಕೆಳಗಿನ ಯಾವ ಭಾಷೆಯ ಧರ್ಮ ಪದದ ರೂಪವಾಗಿರ್ತದೆ? Option A Sanskrit, B Prakrit, C Pali, ಇನ್ನು ಡಿ ಒಂದು, ಎರಡು ಮತ್ತು ಮೂರು ಅಂತಕ್ಕಂಥ. ನಿಮ್ಮ ಆಯ್ಕೆ ಯಾವುದು? ಬೀರ್ಲಿಂಗ ಸ್ನೇಹಿತರೆ, ಇವತ್ತು ಮಾಡಿಲ್ಲ, ನಾಳೆ ಮಾಡ್ತೀನಿ ಸ್ನೇಹಿತರೆ. ಇವತ್ತು ಮಿಸ್ ಆಯ್ತು, ಸ್ವಲ್ಪ ಸಮಯ ಇಲ್ಲದೆ ಇರೋದಕ್ಕೋಸ್ಕರ. ನಾಳೆ ಮತ್ತೆ ಇರ್ತದೆ. ದಮ್ಮ ಎಂಬುದು ಆಪ್ಷನ್ ಡಿ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಬಟ್ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ, ಸಂಸ್ಕೃತ ಅಲ್ವಾ. ಸಂಸ್ಕೃತ ಪದದ ಏನಿದೆಲ್ಲ ದಮ್ಮ ಎಂದ ಎನ್ನುವುದರಿಂದ ಧರ್ಮ ಬಂದಿರ್ತದೆ ಅನ್ನುವಂಥದ್ದು. ಸೊ ಇಲ್ಲಿ ದಮ್ಮ ಎನ್ನುವಂಥದ್ದು ಪಾಳಿ ಭಾಷೆ, ಧರ್ಮ ಎನ್ನುವಂಥದ್ದು ಸಂಸ್ಕೃತ ಭಾಷೆ ಆಗಿರ್ತದೆ. ಸಾಮಾಜಿಕ ಹಾಗೂ ಧಾರ್ಮಿಕ ವ್ಯವಸ್ಥೆ ಎಂಬಂತಹ ಅರ್ಥವನ್ನ ಈ ಧಮ್ಮ ಅನ್ನುವಂತಹ ಪದ ಹೊಂದಿರುವಂಥದ್ದು. ಹಾ ಸೊ ಅದನ್ನ ಅಶೋಕ ಏನಪ್ಪಾ ಅಂದ್ರ ಧಮ್ಮ ಎನ್ನುವಂಥ ವಿಶಾಲ ಅರ್ಥದಲ್ಲಿ ಅದನ್ನ ಬಳಕೆ ಮಾಡ್ಕೊಂಡಿದ್ದ, ಧರ್ಮ ಅಂತ ಆತ ಬಳಕೆ ಮಾಡ್ಕೊಂಡಿದ್ದ ಅಂತ ತಿಳಿದು ಬರ್ತದೆ. ಸೊ ಈತ ಬೌದ್ಧ ಧರ್ಮವನ್ನ ಸಾಕಷ್ಟು ಪ್ರಚಾರ ಮಾಡ್ತಾನೆ. ಅದಕ್ಕೋಸ್ಕರ ತನ್ನ ಮಕ್ಕಳಾಗಿರುವಂತಹ ಮಹೇಂದ್ರ ಮಹೇಂದ್ರ ಮತ್ತಾರು ಸಂಗಮಿತ್ರ, ಮಹೇಂದ್ರ ಮತ್ತು ಸಂಗಮಿತ್ರ ಇಬ್ಬರನ್ನು ಕೂಡ ಏನ್ ಮಾಡಿರ್ತಾನೆ, ಸಿಲೋನ್ಗೆ ಕಳಿಸಿರ್ತಾನಂತೆ. ಸಿಲೋನ್ ಸಿಲೋನ್ ಅಂದ್ರೆ ಈಗಿನ ಶ್ರೀಲಂಕಾ ಅಂತ ಹೇಳ್ತೀವಿ. ಇದು ಏನಪ್ಪಾ ಅಂದ್ರೆ ಎದಕ್ಕ, ಧರ್ಮ ಪ್ರಚಾರಕ್ಕೋಸ್ಕರ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಬೀರ್ಲಿಂಗ ಅವರೇ, ನಾಳೆ ಡೆಫಿನೆಟ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಬಿಂದುಸಾರನು ಸಿರಿಯಾದ ಯಾವ ದೊರೆಯೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದನು? ನಿಮ್ಮ ಆಯ್ಕೆಗಳು ಒಂದನೇ ಆಂಟಿಕೋಸ್, ಬಿ ಎರಡನೇ ಆಂಟಿಕೋಸ್, ಸಿ ಅಮಿತ್ರಘಾತ, ಇನ್ನು ಡಿ ಎರಡನೇ ಅಮಿತ್ರಘಾತ. ನಿಮ್ಮ ಆಯ್ಕೆ ಏನಿಲ್ಲಿ? ಬಿಂದುಸಾರ ಸಿರಿಯಾದ ಈ ಕೆಳಗಿನ ಯಾವ ದೊರೆಯೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರ್ತಾನೆ? ಎಸ್, ಇಲ್ಲಿ ಸರಿಯಾದ ಉತ್ತರ ಆಲ್ಮೋಸ್ಟ್ ಕೊಡ್ತಿದ್ರಿ. ಸೊ ಸರಿಯಾದ ಉತ್ತರ ಅಂತಂದ್ರೆ ಯಾರು? ಒಂದನೇ ಆಂಟಿಕೋಸ್ ಅಂತಕ್ಕಂಥದ್ದು ಆಪ್ಷನ್ ಎ ಆಗಿತ್ತು. ಒಂದನೇ ಆಂಟಿಕೋಸ್ ಗ್ರೀಕ್ ಬರಹಗಾರರು ಏನ್ ಮಾಡ್ತಾರೆ, ಬಿಂಬಸಾರನನ್ನ ಅಮಿತ್ರಘಾತ ಅಂತ ಹೇಳಿರ್ತಾರೆ. ಅಮಿತ್ರಘಾತ ಅಲ್ಲ ಇಲ್ಲಿ, ಅಮಿತ್ರಘಾತ ಅಂತಕ್ಕಂಥದ್ದು ಏನಪ್ಪಾ ಅಂದ್ರ ಬಿಂಬಸಾರ ಅವನನ್ನ ಹೇಳಿರ್ತಾರೆ ಎನ್ನುವಂಥದ್ದು. ಶತ್ರುಗಳ ಸಂಹಾರಕ ಎನ್ನುವಂಥದ್ದು ಅದರ ಅರ್ಥ, ಹೌದಾ? ಆದ್ರೆ ಬಿಂದುಸಾರನ ಶತ್ರುಗಳ ಬಗ್ಗೆ ಆಗಲಿ, ಅವನ ಶತ್ರುಗಳನ್ನ ಸೋಲಿಸಿದ್ದಾಗ್ಲಿ, ಯುದ್ಧಗಳ ಬಗ್ಗೆ ಆಗ್ಲಿ ಯಾವುದೇ ಮಾಹಿತಿಗಳು ವಿವರಗಳು ಲಭ್ಯವಿಲ್ಲ. ಸೊ ಒಂದನೇ ಆಂಟಿಕೋಸ್ ಸರಿಯಾದ ಉತ್ತರವಾಗಿತ್ತು.
ನೆಕ್ಸ್ಟ್ ನೋಡ್ರಿ, ಭಾರತದ ಏಕೈಕ ಹರಿದ್ವರ್ಣ ಸಂರಕ್ಷಣಾ ಕೇಂದ್ರ ಕಂಡು ಬರುವಂತದ್ದು ಎಲ್ಲಿ? ನಿಮ್ಮ ಆಯ್ಕೆಗಳು option A Agumbe, B Sidlaghatta, C Anamudi, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಉತ್ತರ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಗುರುತಿಸಬಹುದು, ಭಾರತದ ಏಕೈಕ ಹರಿದ್ವರ್ಣ ಸಂರಕ್ಷಣಾ ಕೇಂದ್ರ. ಸ್ನೇಹಿತರೆ, ಇಲ್ಲಿ ಸರಿಯಾದ ಆಯ್ಕೆ ಅಂತಂದ್ರೆ ಆಗುಂಬೆ ಆಗಿರುತ್ತೆ. ಆಗುಂಬೆಯಲ್ಲಿ ನಾವು ಇದನ್ನ ಕಾಣಬಹುದು. ಈ ಕೇಂದ್ರವನ್ನ ಸರ್ಪ ತಜ್ಞ ರೌಲಸ್ ವೈಟೇಕರ್ ಎಂತಕ್ಕಂತಹ ಒಬ್ಬ ತಜ್ಞ ಸ್ಥಾಪನೆ ಮಾಡಿರ್ತಾನೆ, ಕಂಡು ಹಿಡಿದಿರ್ತಾನೆ ಅನ್ನುವಂಥದ್ದು. ಆಗುಂಬೆ ಸರಿಯಾದ ಉತ್ತರವಾಗಿತ್ತು. ಸೊ ಕೊಡ್ತಾ ಇದ್ರಿ ಆಪ್ಷನ್ ಎ ಬಿ ಅಂತ ಕೊಟ್ರಿ, ಕೆಲವರು ಎ ಅಂತ ಕೂಡ ಕೊಟ್ರಿ, ಬಟ್ ಸರಿಯಾದ ಉತ್ತರ ಎ ಆಗಿತ್ತು. ನೆಕ್ಸ್ಟ್, ಈ ಕೆಳಗಿನ ಯಾವುದನ್ನು ಕಾಳಿಂಗ ಸರ್ಪದ ರಾಜಧಾನಿ ಅಂತ ಕರೀತಾರೆ? ಈ ಕೆಳಗಿನ ಯಾವುದನ್ನು ಕಾಳಿಂಗ ಸರ್ಪದ ರಾಜಧಾನಿ ಅಂತ ಕರೀತಾರೆ? Option A Bandipur, B Nagarahole, C Kudremukh, ಇನ್ನು ಡಿ ಆಗುಂಬೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಕಾಳಿಂಗ ಸರ್ಪಗಳು ಹೆಚ್ಚಾಗಿ ಅಲ್ಲಿ ಕಂಡು ಬರ್ತವೆ, ಹಾಗಾಗಿ ಅದನ್ನ ಕಾಳಿಂಗ ಸರ್ಪದ ರಾಜಧಾನಿ ಅಂತನ ಕರೆಯಲಾಗ್ತದ. ಎಸ್, ಆಗುಂಬೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಗುಂಬೆಯನ್ನ ಕಾಳಿಂಗ ಸರ್ಪದ ರಾಜಧಾನಿ ಅಂತ ಕರಿತೀವಿ because of ಅತಿ ಹೆಚ್ಚು ಸರ್ಪಗಳು, ಕಾಳಿಂಗ ಸರ್ಪಗಳು ಕಂಡು ಬರುವಂಥದ್ದು ಅಲ್ಲಿಯೇ. ಆದ್ರಿಂದ ಕೊನೆಯ ಪ್ರಶ್ನೆ, ಪ್ರಸ್ತುತ ಈ ಕೆಳಗಿನ ಯಾವ ಪ್ರದೇಶವು ಅತಿ ಹೆಚ್ಚು ಮಳೆ ಪಡೆಯುವಂತಹ ಪ್ರದೇಶವಾಗಿದೆ? ಪ್ರತಿ ಪ್ರಸ್ತುತ ಈ ಕೆಳಗಿನ ಯಾವ ಪ್ರದೇಶವು ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶವಾಗಿದೆ ಇತ್ತೀಚಿನ ವರದಿಗಳ ಪ್ರಕಾರ? Option A Thirthahalli, B Agumbe, C Hulikal, ಇನ್ನು ಡಿ ಚಿರಾಪುಂಜಿ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಸಿ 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 ಬಹಳಷ್ಟು ಜನ ಬರ್ತಿದೆ ಉತ್ತರ ಕರೆಕ್ಟ್, ಹುಲಿಕಲ್ ಅಂತಕ್ಕಂಥದ್ದು ಸ್ನೇಹಿತರೆ. ಇತ್ತೀಚೆಗೆ ಆಗುಂಬೆಗಿಂತ ಏನಪ್ಪಾ ಅಂದ್ರೆ ಹುಲಿಕಲ್ನಲ್ಲಿ ಅತಿ ಹೆಚ್ಚು ಮಳೆ ಕಂಡು ಬರ್ತಾ ಇದ್ದು ನಾವು ಅದನ್ನ ನೋಡಬಹುದು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ಕಂಡುಬರುವಂತಹ ಹುಲಿಕಲ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವಂತಹ ಒಂದು ಪ್ರದೇಶವಾಗಿ ಹೊರಹೊಮ್ಮದ. ಸೊ ಸಿ ಸರಿಯಾದ ಉತ್ತರವಾಗಿತ್ತು. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಈ ಕ್ವಶನ್ಸ್ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇದು ಮಾಡೋದ್ರಿಂದ ಸೊ ನಮಗೂ ಕೂಡ ಏನಪ್ಪಾ ಅಂದ್ರೆ ಇನ್ನಷ್ಟು ಉತ್ತಮ ಪ್ರಶ್ನೋತ್ತರಗಳನ್ನು ನಿಮಗೆ ತರಲು ಸಾಧ್ಯ ಆಗ್ತದ. ಸೊ ಶೇರ್ ಮಾಡ್ಕೊಳ್ಳಿ ಮತ್ತು ಚಾನಲ್ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾಳೆ ಬೆಳಗ್ಗೆ ಸಿಗೋಣ ಮತ್ತೆ ಏಳು ಮೂವತ್ತಕ್ಕೆ. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ತರಗತಿಗೆ ಜಾಯಿನ್ ಆಗಬಹುದಾಗಿರ್ತದೆ. ಸರಿ, ಸೊ ಮತ್ತೆ ಸಿಗೋಣ. ಎಲ್ರಿಗೂ ಕೂಡ ಶುಭರಾತ್ರಿ. ಧನ್ಯವಾದ ಸ್ನೇಹಿತರೆ.